ಅಲ್ಲ ಕಣ್ಮಮ್ಮ, ನನ್ನ ಗಂಡಿಗಂತೂ ಬುದ್ಧಿ ಇಲ್ಲ. ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾನೆ. ಹಾಂ, ನಿಮ್ಗನ ಬುದ್ಧಿ ಬೇಡವೇನು ಮಾಮ? ಹಾಂ, ಅಲ್ಲ, ಇವಾಗ ಎರಡೆಳೆ ಸರ ಅಂದ್ರೇನು ಸುಮ್ಮನೆ ಆಗುತ್ತೆ ಏನು? ಬಂಗಾರದ ರೇಟ್ ಏನು ಕಡಿಮೆ ಐತಿ? ಎಷ್ಟೈತೆ ಕಣ್ಮಮ್ಮ? ಹಾಂ, ಅಂಥದ್ರಾಗ ಎರಡೆಳೆ ಸರ ಮಾಡಿಸ್ಬೇಕಂದ್ರೆ ಎಷ್ಟು ಲಕ್ಷ ಬೇಕು? 2-5 ಲಕ್ಷದ ಮೇಲಾಗುತ್ತೆ. ಹಾಂ, ನೀವೇನು ನೀವು ಅಲ್ಲ ಸುಮ್ಮನೆ ನಮ್ಮ ಕೈಲಿ ಆಗಲ್ಲಮ್ಮ ಅಂತ ಹೇಳಿ ಹೇಳೋದು ಬಿಟ್ಟು ನೀವು ಇವತ್ತು ನೀವೇನ ಎರಡೆಳೆ ಸರ ಮಾಡಿಸ್ಕೊಟ್ರೆ ನಾಳೆಗೆ ಹೊಲ ಮನೆ ಭಾಗಕ್ಕೆ ಬರ್ತಾಳೆ. ಹಾಂ, ಅವಾಗ ಏನು ಮಾಡ್ತೀರಾ ನೀವು? ಹೊಲ ಮನೇನು ಹಂಚ್ಕೊಡ್ತೀರಿ ನೀವು? ಹಾಂ, ಎಲ್ಲ ಬೇಕು ಅಂತ ಹೋಗಂತಾಳೆ, ಅವಾಗ ನೀವು ಕೊಡ್ತೀರಿ?
ಹಂಗೆ ಕೇಳೇ ನನ್ನ ಮೇಲೆ ಸಾಲನ ಬಾಲನ ಮಾಡಿ ಮಾಡಿಸ್ಕೊಡ್ಬೇಕಮ್ಮ. ಹ್ಞೂ, ಇವಾಗ ನಾವು ಮಾಡಿಸ್ಕೊಡಲ್ಲ ಅಂತ ಹೇಳೋಕ್ಕಾಗುತ್ತೆ? ಈಗಳಮ್ಮ, ನನ್ನ ತಂಗಿ ಏನು ಕೇಳುತ್ತ ನಾವು ಅದನ್ನಿಲ್ಲ ಅಂಬಲ್ಲ. ಹೊಲ ಮನೆ ಅಲ್ಲ, ಎಲ್ಲ ಕೇಳಿರೂ ನಾವು ಬೇಕಾದ್ರೆ ಕೋರ್ಟ್ ಬಾಡಿಗೆ ಮನೆಗೆ ಹೋಗ್ತೀವಿ ಹಂಗೆ. ಹ್ಞೂ, ನಮ್ಮ ತಂಗಿ ಮೇಲೆ ನಾವು ಪ್ರಾಣನೇ ಇಟ್ಕೊಂಡಿದ್ದೀವಿ. ನನ್ನ ತಂಗಿ ಅಂದ್ರೆ ನಮಗೆ ಜೀವ. ಹ್ಞೂ, ಎಲ್ಲ ಕೇಳಿದ್ರೆ ಎಲ್ಲ ಕೊಡ್ತೀವಿ. ಏನು ನಮಗೇನು ಯಾತು ಬೇಡ, ಸಾಕು. ಹ್ಞೂ, ನಮಗೆ ದೇವ್ರು ಕೊಟ್ಟಷ್ಟೇ ಸಾಕು. ನಾವು ದುಡಿತೀವಿ, ಸಾಕು. ಅದು ದುಡಿಮೆ ಇಟ್ಕೊಂಡು ಹೆಂಗೆ ನೆಮ್ಮದಿಯಾಗಿ ಜೀವನ ಮಾಡ್ತೀವಿ. ಹ್ಞೂ, ನಮ್ಮ ತಂಗಿ ಚೆನ್ನಾಗಿರ್ಬೇಕು. ಅವಳೇ ಮನೆ ಕಟ್ಕೊಂಬ್ಲಾಳು, ಅವಳೇ ಚೆನ್ನಾಗಿರ್ಬೇಕು, ಅವಳೇ ಸರ ಹಾಕ್ಯಂಬ್ಲಾಳು, ಅವಳೇ ಹೊಲ ಮನೆ ತಗೊಂಬ್ಲಾಳು, ಎಲ್ಲ ಅವಳೇ ತಗೊಂಬ್ಲಾಳು ಅಷ್ಟೇ. ನಾವು ಮೂರು ಜನ ಹಿಂಗೆ ಅನ್ಕೊಂಡಿರೋದು. ನಮಗೆ ನಮ್ಮ ಗಿರ್ಜಿಂಬೆ ಅಂದರೆ ನಮ್ಮ ಮೂವರ್ಗೂ ಪಂಚಪ್ರಾಣ. ಹ್ಞೂ, ಅವಳಿಗೂ ಹಂಗೆ ಅಣ್ಣ ಇರಂದರೆ ಭಾಳ ಇಷ್ಟ.
ಅಯ್ಯೋ ಮಾಮ, ಇಲ್ಲಿ ನೋಡಿಲಿ, ನಿಮಗೆ ತಂಗಿ ಎಂಬುದು ಆಸೆ ಐತೆ, ಅವಳಿಗೆ ಅಣ್ಣ ಎಂಬುದಿಲ್ಲ. ಅಣ್ಣ ಚೆನ್ನಾಗಿರ್ಲಿ ಎಂಬುದಿಲ್ಲ. ಅಣ್ಣ ಚೆನ್ನಾಗಿರ್ಲಿ ಎಂಬುದೇನೋ ಅವಳ ಮನಸ್ಸಿನಾಗಿದ್ದಿದ್ರೆ ಅವಳಿಗೆ ಕೇಳ್ತಿರ್ಲಿಲ್ಲ. ಹಾಂ, ಎರಡೆಳೆ ಸರ ಮಾಡಿಸ್ಕೊಂಡು ಕೊಡ್ರಿ ಅಂತ. ಅಣ್ಣ ಇರು ಹೆಂಗನ ಇರ್ಲಿ ಹೇಳು, ನಾನು ಚೆನ್ನಾಗಿರ್ಬೇಕು, ತಂಗಿ ಆದಳು ನಾನು ಚೆನ್ನಾಗಿರ್ಬೇಕು ಎಂಬುದೈತೆ ಅವಳಿಗೆ. ಹ್ಞೂ, ಯಾರನ್ನ ಕಂಬ್ತಾರೆ ಏನು ಅಂತಾರೆ, ಅಯ್ಯೋ ನೋಡಪ್ಪ ತಂಗಿ ಆದಳು ಹೆಂಗಿದ್ದಾಳೆ, ಅಣ್ಣರು ಮೂವರಿದ್ರು ನೀವು ಹೆಂಗೆ ಇದ್ದಾರೆ ಅಂತ ಹೇಳಿ ಆಡ್ಕೆ ಅಂತಾರೆ ಕಣ್ಮಮ್ಮ. ನಿಮ್ಗೆ ಅರ್ಥವಾಗಲ್ಲ ಹೇಳಿರಿ, ಮಾಡಿಸ್ಕೊಡೋಕ್ಕಾಗಲ್ಲ ಅಂತ ಹೇಳ್ಬೇಕಿಲ್ವಾ? ಹಾಂ, ಸರ ಮಾಡಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ರ. ನನ್ನ ಗಂಡ ಅವನಿಗೆ ಬುದ್ಧಿ ಇಲ್ಲ. ಹ್ಞೂ, ಅವ್ನು ಎಲ್ಲಿ ತತ್ತಾನೆ ಇವ ದುಡ್ಡು? ತಡಿ ಬರಲಿ ಕೇಳ್ತೀನಿ. ಹ್ಞೂ, ಎತ್ತ ಅದೇ ಹೋದ, ಬರಲಿ ತಡಿ ಕೇಳ್ತೀನಿ. ಹ್ಞೂ, ದುಡ್ಡು ಎಲ್ಲಿ ತತ್ತಾನೆ ಅಂತ ಹೇಳಿ. ಹ್ಞೂ, ಅಲ್ಲ, ಮಾಡಿಸ್ಕೊಡ್ತೀನಿ ಅಂತ ನಿಮ್ಗಾನ ಬುದ್ಧಿ ಇಲ್ಲ ತಗ ನಿಮಗೆ. ಹ್ಞೂ, ಅಲ್ಲ, ನೀವು ಒಳ್ಳೆ ಮಾತನಾಗೆ ಇಲ್ಲಪ್ಪ ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ಹೇಳ್ಬೇಕಿಲ್ಲ? ಏ, ಹೇಳು. ಹ್ಞೂ, ನೀವು ಯೋಟ ಅಂದ್ರೆ ಇಷ್ಟೊಂದಲ್ಲಪ್ಪ, ಯೋಟ ಸುಮ್ಮನೆ ಯಾರೇನು ಕೊಡಲ್ಲ ಇವತ್ತೇನು. ಅವಳೇನು ನಾಳೆಕಿಲ್ಲ ಅಂದ್ರೆ ಅವಳೇನು ಬಂದು ನಿಮ್ಮನ್ನ ನೋಡಲ್ಲ, ಏನಿಲ್ಲ. ಹ್ಞೂ, ಇದ್ದರೆ ಬಿಸ್ಕೊಂಡು ಹೋಗ್ತಾಳೆ ಅಷ್ಟೇನೆ, ಇಸ್ಕೊಂಡು ಹೋಗೋಕ್ಕೆ ಹೆಣ್ಣು ಮಕ್ಕಳು ಬೇಡ. ಹ್ಞೂ, ಸುಮ್ಮನೆ ಇಲ್ಲ ಅಂಬದೇ ವಾಸೆ. ಸುಮ್ಮನೆ ಇಲ್ಲ ಅಂದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. ಇವಾಗ ನೀವು ಸರ ಮಾಡಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದೀರಾ, ಏನು ಮಾಡ್ತೀರೋ ಏನೋ, ಎಲ್ಲ ದುಡ್ಡು ಎಲ್ಲೊಂದಿಸ್ತೀರಾ ಏನೋ. ನಾನು ನಿಮ್ಮ ಒಳ್ಳೇದು ಕೇಳೋದು ನಿಮ್ಗೆ ಅರ್ಥ ಆಗಲ್ಲ ಹೇಳಿರಿ.
ಇಲ್ಲೋಣಮ್ಮ, ನಾವೇನೋ ಡಿಸೈಡ್ ಮಾಡ್ಕೊಂಡಿರೋದು ಹಂಗೇನೆ. ನಮ್ಮ ತಂಗಿ ಏನು ಕೇಳಿದ್ರು ನಾವಿಲ್ಲ ಅಂಬಲ್ಲ, ನಾವು ಕೊಡಿಸ್ತೀವಿ. ನಮಗೆ ಗೊತ್ತೈತಿ ಹೆಂಗೆ ಕೊಡಿಸ್ಬೇಕು ಏನು. ಈಗ ಹೊಲ ನಮ್ಗೆ ಯಾತು ಬೇಡ ಕಣಮ್ಮ. ಹ್ಞೂ, ನಮ್ಮ ತಂಗಿನೇ ನಮಗೆ ಸರ್ವಸ್ವ. ಎಲ್ಲ ಅವಳೇ ತಗೊಂಬ್ಲೇಳು, ಹೊಲ ಮನೆ ಎಲ್ಲ ಅವಳೇ ತಗೊಂಬ್ಲೇಳು. ನಾವು ಹಂಗೆ ಅನ್ಕೊಂಡಿರೋದು. ಹ್ಞೂ, ನಮಗೆ ಜೀವನ ಮಾಡೋಕ್ಕೆ ಏನು ಬೇಕೋ ಅಷ್ಟು ಸಾಕತ್ತ. ನಮಗೆ ನಮ್ಮ ತಂಗಿ ಚೆನ್ನಾಗಿರ್ಬೇಕು ಅಂತಲೇ ಅನ್ಕೊಂಡಿರೋದು. ನಾಳೆಗೆ ಹೊಲ ಮನೆ ಕೇಳಿದ್ರು ಹೊಲ ಮನೆನೂ ಕೊಡೋದೇಯ, ಎಷ್ಟು ಬೇಕು ಅಂತ ಕೇಳ್ದ ಅಷ್ಟು ಕೊಡೋದೇಯ. ಹ್ಞೂ, ನಾವಂತೂ ನಮ್ಮ ಗಿರ್ಜಿಂಬೆಗೆ ನಾವೇನು ಮೋಸ ಮಾಡಲ್ಲ.
ನಿಮ್ಗೆ ಬುದ್ಧಿ ಇಲ್ಲ ನಿಮಗೆ. ಅಲ್ಲ, ಹೆಂಗೆ ಮಾತಾಡ್ತೀರಿ ನೋಡು. ಅಯ್ಯೋ ದೇವ್ರೆ. ಹ್ಞೂ, ಯಾರನ್ನ ಕಾಮ್ದಾರು ಏನು ಅನ್ಕೊಂತಾರೆ ಹೇಳು.
ಏನೋ ಅನ್ಕೊಂಬ್ಲೇಳು, ಯಾರೇನು ಅನ್ಕೊಂತಾರೆ ಅಂಬೋದು ನಮಗೆ ಮುಖ್ಯ ಅಲ್ಲ. ನಾನು ನಮ್ಮ ತಂಗಿ ನಾವೆಲ್ಲ ಚೆನ್ನಾಗಿರ್ಬೇಕು ಅಷ್ಟೇ. ಹ್ಞೂ, ನಾವು ನಾಲ್ಕು ದೇಹ ಒಂದೇ ಜೀವ ಅಮ್ಮಂಗೆ ಇರೋದು ನಾವು. ನಾವು ಯಾವತ್ತಾಗ್ಲೂ ಅಷ್ಟೇನೆ. ನಮ್ಮ ಗಿರ್ಜಂಬೆನ ನಾವು ಹಂಗೆ ನೋಡ್ಕೊಂಡು, ನಮ್ಮ ಗಿರ್ಜಿಂಬೆ ಹುಟ್ದಾಗಿಂದ ನಮ್ಗೆ ಒಳ್ಳೇದಾಗೈತೆ. ನಮ್ಮ ಗಿರ್ಜಿಂಬೆ ತಂಗಿ ಅವಳೊಬ್ಳು ಇರೋದ್ರಿಂದನ ಎಷ್ಟು ನಮ್ಮ ಮನೆಗೆ ಒಂಥರ ನೆಮ್ಮದಿ. ಅವಾಗ ನಾವೆಲ್ಲ ಅವಳನ್ನ ಭಾಳ ಚೆನ್ನಾಗಿ ಎತ್ತಿ ಆಡಿಸಿ ಭಾಳ ಚೆನ್ನಾಗಿ ನೋಡ್ಕೊಂಡಿದ್ವಿ. ಮದುವೆ ಆದಮೇಲೆ ಇವಾಗ್ಲೂ ಅವಳು ನಮ್ಗೊಂಥರ ಪುಟ್ಟ ಕಂದಮ್ಮ ಇದ್ದಂಗೆ. ನಮ್ಮ ಗಿರ್ಜಿಂಬೆ ನಮಗೆ ಪುಟ್ಟ ಪುಟ್ಟ ಕಂದಮ್ಮ ಇದ್ದಂಗೆ. ಇವಾಗ ಎಷ್ಟು ಮಾತಾಡಿದ್ರು ಇಷ್ಟೇ ಕಣಮ್ಮ, ನಾವು ಅಲ್ಲೇನೆ ಹೇಳ್ಬಿಟ್ಟಿದ್ದೀವಿ. ನಾವು ಹೆಂಗೆ ಮಾಡಿಸ್ಕೊಡ್ತೀವಿ, ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂತೀವಿ? ಹೋಗೋಣ, ಹೋಗಿ ಊಟ ಮಾಡೋಗ. ಸುಮ್ಮನೆ ಏನು ತಲೆ ಕೆಡಿಸ್ಕೊಂತೀಯ, ಹೋಗಮ್ಮ. ಅವನು ಹೇಳೇನಿ, ಎಲ್ಲರೂ ಒಪ್ಕೊಂಡು ಇವಾಗ ಮಾಡಿಸ್ಕೊಡ್ತಿರೋದು. ಸುಮ್ಮನೆ ಯಾಕೆ ಹೋಗಿ ಇವಾಗ, ಸುಮ್ಮನೆ ಯಾಕೆ ನೀನು ಇಷ್ಟೊಂದು ಟೆನ್ಷನ್ ತಗೊಂತೀಯ? ನಾವು ಮಾಡಿಸ್ಕೊಡೋರು ಇಲ್ಲ ಇದ್ದೀನಿ, ನಿನ್ಗೆ ಯಾಕೆ ಅಷ್ಟೊಂದು ಟೆನ್ಷನ್?
ಯಾಕೆ ಟೆನ್ಷನ್ ಅಂದರೆ ದುಡ್ಡೇನು ಹಂಗೆ ಬರುತ್ತೆ? ಹ್ಞೂ, ನಮಗೆ ಬಿಡು, ನಮ್ಮ ಮಾವರು ಚೆನ್ನಾಗಿರಲಿ, ನನ್ನ ಗಂಡ ಚೆನ್ನಾಗಿರಲಿ ಅಂತ ನಮಗಿದ್ರೆ, ನೀವು ನೋಡಿದ್ರೆ ಹೆಣ್ಮಗಳು ಚೆನ್ನಾಗಿರಲಿ ಅಂತೇಳಿ ಎಲ್ಲ ಗಿರ್ಜಿಂಬಿ ಕೊಡ್ತೀರಾ. ಎಷ್ಟು ಹೊಟ್ಟೆ ಉರಿತೈತೆ ನನಗಂತೂ. ಹ್ಞೂ, ಅಲ್ಲ, ಅವಳಿಗೆ ಏನು ಕಮ್ಮಿ ಆಗೈತೆ ಬಿಡಪ್ಪ, ಏನೂ ಇಲ್ಲ, ತೀರಾ ಬಡವರು, ಏನು ಉಂಬಗ್ಗತಿಲ್ಲ ತಿಂಬಗ್ಗತಿಲ್ಲ ಅಂಬೋದಾದರೆ ಬಿಡು ಕೊಡಲಿ ಅನ್ಬೋದಾಗಿತ್ತು. ಅವಳು ಅಷ್ಟು ದೊಡ್ಡ ಮನೆ ಕಟ್ಕೊಂಡವಳೆ, ಹಾಂ, ಏನು ಮಸ್ತ ದುಡ್ಡು ಇಕ್ಕೊಂಡವಳು, ಗಂಡ ಚೆನ್ನಾಗಿ ದುಡಿತಾನೆ ಅಂತವಳಿಗೆ ಏನು ಕೊಡಲಿಲ್ಲ ಅಂದರೆ ಅಂಬೋದು ನನಗೆ. ಹ್ಞೂ, ಅವಳಿಗೆ ಯಾಕೆ ಕೊಡಬೇಕು ಅಂಬೋದೇ ನನಗಿರೋದು. ನಿಮಗೆ ಹೇಳಿದರೆ ಅರ್ಥ ಆಗಲ್ಲ. ಹ್ಞೂ, ನಾಳೆ ಹೊತ್ನಾಗ ಕಷ್ಟ ಸುಖ ಬಂದಾಗ ಗೊತ್ತಾಗುತ್ತೆ ಅವಳೇನು ಕಷ್ಟ ಸುಖಕ್ಕೆ ಆಗ್ತಾಳೆ ಇಲ್ವೋ ಅಂತ. ಕೇಳಿದ್ರೆ ಅರ್ಥವಾಗೋದೇ ಇಲ್ಲ, ಅದೇ ಹೋಗ್ತಾವೆ. ಹ್ಞೂ, ಥೂ, ಹೋಗತ್ತ. ಎರಡೆಳೆ ಸರ ಮಾಡಿಸ್ಕೊಡ್ತೀವಿ ಅಂತ ಒಪ್ಕೊಂಡಾರೆ ಇವ್ನು ನಮ್ಮನ್ನು ಬೋರ್ಲಿ, ಅದೇ ಹೋಗ್ಯವನಿ ಬರ್ಲಿ, ಸರಿಯಾಗಿ ಹೇಳ್ತೀನಿ. ಹ್ಞೂ, ಎಲ್ಲಿ ತತ್ತಿಯ ದುಡ್ಡ ಅಂತ ಹೇಳ್ತೀನಿ, ಕೇಳ್ತೀನಿ. ಅದೇ ಎಲ್ಲಿ ತತ್ತಿಯಪ್ಪ ನಿನ್ನ ದುಡ್ಡ ಅಂತ ಹೇಳಿ, ಯಾರು ಕೊಡಲ್ಲ ಅಂತ ಹೇಳ್ತೀನಿ. ಅದೇ ನಮ್ಮ ಅಪ್ಪ ಇರ್ತಾಗೆ ನಾನು ಇಸ್ಕೊಂಡು ಕೊಡು ಅಂತ ಕೇಳ್ತಾನೇನೋ ನಮ್ಮ ಅಪ್ಪ ಇರ್ತಾಗೆ. ಹ್ಞೂ, ನಾನು ಇಸ್ಕೊಡಲ್ಲ, ನಾನು 1 ರೂಪಾಯಿ ದುಡ್ಡು ಇಸ್ಕೊಡಲ್ಲ ನಮ್ಮ ಅಪ್ಪ ಇರ್ತಾಗೆ, ಯಾವತ್ತೂ ಇಸ್ಕೊಡಲ್ಲ ನಾನು. ಹ್ಞೂ, ಅದೇನು ಮಾಡ್ತಾನೆ ಮಾಡಲಿ ನೋಡೋಣ, ಅದು ಹೆಂಗೆ ಎಲ್ಲಿಂದ ತಂದು ತಂಗಿಗೆ ಸರ ಮಾಡಿಸ್ತಾನೆ ಅಂತ. ದುಡ್ಡೇ ಇಲ್ಲ. ಹ್ಞೂ, ನಮ್ಗೆ ಬರೀ ದುಡ್ದಿರೋದೆಲ್ಲ ಬರೀ ಹಿಂಗೆ ಅತ್ಲಾಗಿತ್ತ ಖರ್ಚಾಗುತ್ತೆ. ದುಡ್ಡಿಲ್ಲ ಅಂದಮೇಲೆ ಸುಮ್ಮನಿರ, ನಮ್ಗೊಟ್ಟು ಯಾಕೆ ಬೇಕು ಅಂಬೋದೇನಿಲ್ಲ. ಹ್ಞೂ, ಇಲ್ಲದ ಅವತಾರ ಮಾಡಕ್ಕೆ ಬರ್ತಾನೆ, ಇಲ್ಲದ ಅವತಾರನ. ಹ್ಞೂ, ಸುಮ್ಮನಿರಾನ ಅಂಬೋದೇನಿಲ್ಲ. ಅಟ್ಟುದೋಗುತ್ತೆ ನನಗಂತೂ. ಇವಕ್ಕೆ ಯಾಕೆ ಬುದ್ಧಿ ಇಲ್ಲಪ್ಪ, ಇವೇನು ಹೊಟ್ಟೆಗೆ ಯಾಕೆ ತಿಂತವೆ ಎಂಬಂಗಾಗುತ್ತೆ ನೆನೆಸ್ಕೊಂಡ್ರೆ. ನಾಳೆ ಇವತ್ತು ಕೂಲಿ ಹೊರಟ. ಹ್ಞೂ, ಒಂದಿನ ಮನೆಯಾಗಿರಲ್ಲ ಹಂಗೆ. ನನಗೆ ಹಂಗೆ ಯಾವತ್ತೂ ಹಿಂಗೆ ತಂದಾಕಿಲ್ಲ ಕೂಲಿ ಮಾಡಿ. ಇವಳಿಗೆ ಸೊಸಿಗೆ ತಂದಾಕ್ತಾನೆ. ಹ್ಞೂ, ಎಲ್ಲ ತತ್ತಾನೆ. ಅಯ್ಯೋ, ಟಮಟೆ ಹಣ್ಣು, ಬದನೆಕಾಯಿ, ಹೆಸ್ರುಕಾಯಿ ಎಲ್ಲ ಹೊಂದಿಸ್ತಾನೆ. ಸೊಸೆ ನಂಗೇನೆ ಹಂಗೆ ನೋಡ್ಕೊಂತಾನೆ. ಹ್ಞೂ, ಹೆಂಡ್ತಿ ಹಿಂಗೆ ನೋಡ್ಕೊಂಡಿಲ್ಲ, ಸೊಸೆ ನಂಗೆ ಹಂಗೆ ನೋಡ್ಕೊಂತಾನೆ ಮನ್ಯಾಳ. ನಯಸ್ ಮಾಡ್ತಾಳಮ್ಮ ಅವಳು. ಹ್ಞೂ, ನಯಸ್ ಮಾಡ್ತಾಳೆ ಅವಳು. ಎಂಥವಳು, ಹಂಗೆ ಕಣ್ಮಮ್ಮ, ಹಿಂಗೆ ಕಣ್ಮಮ್ಮ ಅಂತ ಮಾತಾಡ್ಕೊಂಡು ಎಲ್ಲ ಮಾಮೂನ ಒಳಕ್ಕೆ ಹಾಕ್ಕೊಂಡು ಚೆನ್ನಾಗೆಲ್ಲ ದುಡಿಸ್ಕೊಂತಾಳೆ. ದುಡಿಸ್ಕೊಂಡು ಹೊಲಗಳದು ಎಲ್ಲ ಕಾಯಿ ಕಸ್ರು ಎಲ್ಲ ತಗೊಂಬರುತ್ತೆ. ಹ್ಞೂ, ಎಷ್ಟೊಂದು ಎಲ್ಲ ಕಾಯಿ ಕಸ್ರು ಮತ್ತು ಎಳ್ಳೀರು ದಿನಾನ ಹಣ್ಣು. ನಿನ್ನೆ ಪರಂಗಿಣಿ ಅಂತ ಅಂಬಂತು. ಹ್ಞೂ, ಹೆಂಗೆ ನೋಡ್ಕೊಂಬತ್ತೆ. ಏನು ಮಾಡ್ತೀಯ? ಅವೆಂತ್ರ ಒಂದು ಕಟ್ಟಿದ್ರೆ ಚೆನ್ನಾಗಿರ್ತಿತ್ತಪ್ಪ. ಏನು ಮಾಡಿದ್ರೆ ಅವೆಂತ್ರ ಕಟ್ಟೋಕ್ಕಾಗ್ತಿಲ್ಲ, ಯಂತ್ರ ಕಟ್ಟೋಕ್ಕಾಗಲ್ಲ. ಸುಮ್ಮನೆ ಯಾವ್ದಾನ ಬೇರೆದೇನಾನ ಮಾಡ್ಕೊಂಡು ಕೊಡ್ರಿ ಅಂತ ಹೇಳಿ ಕೇಳಬೇಕು. ಹ್ಞೂ, ಬೇರೆದು ಯಾತನ ಮಾಡಿಸ್ಕೋಬೇಕು. ಮಾಡಿಸ್ಕೊಂಬಂದು ಇಲ್ಲಿ ಬರಂಗೆ ಮಾಡ್ಕೋಬೇಕು ನೋಡು ಹಂಗೇನೆ. ಹ್ಞೂ, ದಿನ ಹಣ್ಣು ಹಂಪ್ಲು. ಮೊನ್ನೆ ಸಾವನ್ ಬಾಳೆಗೊನೆ ತಂದ, ಒಂದು ಸೀದಾ ಬಾಳೆಗೊನೆ. ಹ್ಞೂ, ಅಲ್ಲೆಲ್ಲನ ಬಾಳೆಗೊನೆ ಒತ್ತಕಕ್ಕ ಎಲ್ಗ ಹೋಗಿದ್ನಂತೆ ಬಾಳೆ ತೋಟದ ದೇಹದ ಕೆಲ್ಸಕ್ಕೆ. ಒಂದು ಪುಟ್ಟ ಬಾಳೆಹಣ್ಣಿಂದು ಒಂದು ಗೊನೆ ಬಾಳೆಹಣ್ಣು ತಗೊಂಬಂದವನಿ. ಅಯ್ಯಪ್ಪ, ಮೊನ್ನೆ ಸಹ. ಓ, ಇವಾಗ ಚಂದ ಒಳಗೆ ಹಣ್ಣು ಮಾಡ್ಕೊಂಡು ಚಂದ ಒಳಗೆ ಮೇಯ್ತಾಳೆ ಬಾಳೆಹಣ್ಣ. ಎಲ್ಲ ಚಂದ ತಿಂತಾಳೆ. ನೆನ್ನೆ ಪರಂಗೆಣ್ಣು ತಕೊಂಬಂದವನಿ, ಪರಂಗೆಣ್ಣು ತಿಂತಾಳೆ. ಎಲ್ಲ ದಿನ ಚಂದ ಒಳಗೆ ಮೇಯ್ತಿರ್ತಾಳೆ ಲೌಡಿ. ತಿಂದು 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 ಕಾಣಾಗ್ಯಾವಳೆ. ಹ್ಞೂ, ಮತ್ತೆ ಬರೀ ಹಿಂಗೆ ತಿಂದು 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 ಅವಳು ಮನೆಯಾಗ ಕುಕ್ಕೊಂಡು ತಿಂತಾಳೆ. ಇವೆಲ್ಲ ತಂದು ಹಾಕ್ತಾರೆ. ಇವಕ್ಕೆ ಬುದ್ಧಿ ಇಲ್ಲ ತಗ. ಏ, ಏನು ಮಾಡೋಣ ಹೋಗತ್ತೆ. ನನಗಂತೂ ನೋಡಿದ್ರೆ ಹೊಟ್ಟೆ ಉರ್ದೋಗುತ್ತೆ. ಸುಮ್ಮನೆ ಅದೇ ನೀನು ಮಾಮೇಲಿಗೆ ಹೋತ ಅಲ್ಲಿಗೆ ಹೋಗಿ ಕೂಲಿನ. ನಂಬ್ತಿದ್ನಮ್ಮ, ಯಾಕೆ ಕಾಲು ಬೇರೆ ನೋವಾಗಿತ್ತು. ಕಾಲೊಂದಿಟ್ಟು ಯಾಕ ನೋಯ್ತೈತಿ. ಅದು ಯಾಕೆ ಹಂಗೆ ನೋಯ್ತೈತೆ? ಅವತ್ತೊಂದಿನ ಅಲ್ಲಿ ಸೌಕತಿ ಅಮ್ಮರ ಮನೆಗೆ ಜಾರಿ ಮೆಟ್ಲು ಮೇಲಿಂದನ ಬಿದ್ದಿದ್ದೆ, ಅದು ಹಳ್ಳೋಗಿ ಕೆಣಗಾಗೈತೆ. ಯಾಕೆ ಕಾಲು ನೋಯ್ತೈತಿ. ಹೋಗೋಣ ಅಂತಿದ್ದೆ, ಕಾಲು ನೋವಿಗೆ ಹೋಗೋಕ್ಕಾಗಲ್ಲ. ಏನು ಮಾಡ್ತೀರ ಆಂಟಿ? ಏನಿಲ್ಲ ಮಗ, ನಮ್ಮ ಅಪ್ಪನ ಬೈಕ್ ಅಂತಿದ್ವಿ. ದಿನ ಹಣ್ಣು ಹಂಪ್ಲು ಮಸ್ತಾಗಿ ತಗೊಂಬರ್ತಾನೆ. ಮೊನ್ನೆ ಸಹ ಬಾಳೆಗೊನೆ ತಗೊಂಬಂದವನೇ, ಹಣ್ಗಿಕ್ಕವಳಿ. ಒಂದೇ ಒಂದು ಬಾಳೆಹಣ್ಣು ಕೊಡಲ್ಲ ಯಾರ್ಗ ನಾನು. ನೆನ್ನೆ ಪರಂಗಿ ತಗೊಂಬಂದವನೇ. ದಿನ ಕಾಯಿ, ಹೊಲ್ದಕ್ಕೆ ಯಾತೋದ್ರು ಸೊಪ್ಪು, ತರಕಾರಿ ಎಲ್ಲ ಕುಡಿಕೆ ಬರ್ತಾನೆ. ಕೂಲಿ ಹೋಗ್ತಾನೆ, ದಿನ 500 ರೂಪಾಯಿ ಕೂಲಿ ತಗೊಂಬಂದು ಕೊಡ್ತಾನೆ ಸೊಸೆ ಕೈಯಾಕಿ. ಏ ಹೋಗು. ಹಂಗೆ ಒಟ್ಟುರ್ದು ಹೋಗುತ್ತೆ ಕಾಣಿ. ಹಂಗೇನಿ ಏನು ಮಾಡ್ತೀಯ? ನಾನು ಹೇಳ ನಮಗೆ ತಂದು ಹಾಕ್ಲಿಲ್ಲ, ಇವಾಗ ಸಸಿ ತಂದು ಹಾಕ್ತಾನೆ ಹಂಗೆ ಮತ್ತೆ. ಪಾಪ ನೀನು ಹಂಗೆ ನೋಡಿ, ನಮ್ಮಂಗೆ ಹಿಂಗೆ ಹೋಗ್ತೀಯ. ಒಬ್ಬೊಬ್ರದ್ದು ಒಂದೊಂಥರ ಕಣೆ. ಒಳ್ಳೆರಿ ಕಾಲ ಇಲ್ಲ ಕಣೆ ಅಮಣಿ ವೀಣಮ್ಮ, ಒಳ್ಳೆರಿ ಕಾಲ ಇಲ್ಲ. ಮತ್ತೆ ಒಳ್ಳೆರಿ ಕಾಲ ಇಲ್ಲ ಅಂತೇಳಿ ಯೋಸ್ಪಟ್ಟು ಹೇಳ್ತೀಯ ರಾಜಂಟಿ. ಅಯ್ಯೋ, ಅವಳಿಗೆ ಗಿರ್ಜಿಂಬೆ ಅಲೇನೆ ಸರ ಮಾಡಿಸ್ರಿ ಅಂತ ಕೇಳಕ್ಕೆ ಬಂದಿದ್ವಿ. ಇವೆಲ್ಲ ಒಪ್ಕೊಂಡವೆ. ಸರ ಮಾಡಿಸ್ತೀವಿ ಅಂತ. ಅಲ್ಲ, ನನಗಂತೂ ಹೊಟ್ಟೆ ಉರ್ದು ಹೋಗ್ತೈತೆ, ಸರ ಮಾಡಿಸ್ತೀವಿ ಅಂತ ಒಪ್ಕೊಂಡವ್ರಲ್ಲ ಅಂತ ಹೇಳಿ. ಎರಡೆಳೆ ಸರ ಮಾಡಿಸ್ತಾರಂತೆ. ಆ ಕಟ್ರಿಗೆ ಎರಡೆಳೆ ಸರ ಮಾಡಿಸ್ತಾರಂತೆ. ಅದಕ್ಕೆ ಮೊದಲೇ ತಿಳಿಯಲ್ಲ, ಬಡ್ಕಮಲ್ಲ, ಯಾವುದು ಗೊತ್ತಾಗಲ್ಲ, ಏನಿಲ್ಲ. ಆ ಕಟ್ರದಲ್ಗೆ ಎರಡೆಳೆ ಸರ ಮಾಡಿಸ್ತಾರಂತೆ. ನೋಡಮ್ಮ, ಮಾಡಿಸ್ತೀವಿ ಅಂತ ಒಪ್ಕೊಂಡವ್ರೆ. ಹೇಳಿರೆ ಹೊಲ ಮನೆ ಕೇಳ್ತಾಳೆ ನಾಳೆ ಹೊತ್ನಾಗ ಅಂದ್ರೆ ಕೇಳಿದ್ರು ಕೇಳಲೇಳು. ಹೊಲ ಮನೇನು ಕೊಡ್ತೀವಿ ಅಂತ ಕೇಳ್ತಾರೆ. ಏನು ಅವಳ ಮೇಲೆ ಆಸೆ ಅಂತೀಯ? ಏ, ಇವು ಮೂವರ್ಗೂನು ಮೂವರಿದ್ರೆ ಮೂವರು ಅವರೇ. ಗಿರ್ಜಿಂಬೆ ಗಿರ್ಜಿಂಬೆ ಅಂತ ತಿಕ್ಕ ಕೊಯ್ಸ್ಕೊಂತಾರೆ ಹಂಗೇನಿ ಮತ್ತೆ. ಅಯ್ಯೋ ಯಪ್ಪ, ತಂಗಿ ಅಂದ್ರೆ ಏನು ಸೀಮೆಗಿಲ್ದಾಳ ಅವಳೇನೇನು ಮೇಗ್ಲಿಂದ ಕೆಳಕಿಳ್ದವಳೆ ಮಂಗೆ. ತಂಗಿ ತಂಗಿ ಅಂತ ನೆಕ್ಕೆಂತವೆಲ್ಲನ ನಾನು ನೋಡಿದ್ದೀನಿ, ನನಗೂ ಗೊತ್ತು. ಅಯ್ಯಯ್ಯಪ್ಪ, ಹೇಳು ನೀನು ನಮ್ಮ ಕೈ ಮಾಡಿಸ್ಕೊಡೋಕ್ಕಾಗಲ್ಲ ಕಣಮ್ಮ ಅಂತ ಹೇಳೋದು. ಅವ್ರು ಫ್ರಿಜ್ ಬೇರೆ ತಗೊಂಬಂದು ಕೊಡ್ತೀವಿ ಅಂತ ಹೇಳಿದ್ರು. ಅಲ್ಲಿ ಎರಡೊಳೆ ಸರ ಅಂತೆ. ಎರಡೊಳೆ ಸರನ ಬಂದು ಕೇಳಿಳು. ಫ್ರಿಜ್ಜುನು ಬೇಕಂತೆ. ಅವರು ಫ್ರಿಜ್ಜನ್ನು ಕೊಡಿಸ್ತಾರಂತೆ, ಎಲ್ಲರಿಗೂ ಬಟ್ಟೆನೂ ಕೊಡಿಸ್ತಾರಂತೆ, ಎರಡೊಳೆ ಸರ ಮಾಡಿಸ್ತಾರಂತೆ ನೋಡಂಟಿ. ಬರೀ ಹಿಂಗೆ ಮಾಡಿರೆ ಹೆಂಗೆ? ಹಾಂ, ಬರೀ ನಾವು ಹಿಂಗೆ ಹೋಗೋದೇ, ಎಲ್ಲ ಅವಳಿಗೆ ಕೊಡಬೇಕು ಈಗ. ಏಯ್, ಒಂದು 5-6 ಲಕ್ಷ ದುಡ್ಡು ಬೇಕು ಇವಾಗ. ಮಾಡಿಸ್ಬೇಡ್ರಿ. ಅವಳಿಗೆ ಏನಕ್ಕೆ ಮಾತಾ ಮಾಡಿಸ್ತೀರ? ಅವಳಿಗೆ ಏನು ಕಮ್ಮಿ ಆಗೈತೆ? ಅವಳಿಗೆ ಏನು ಕಮ್ಮಿ ಆಗೈತೆ? ಮನೆ ಕಟ್ಕೊಂಡು ಅವಳಿಗೆ ಯಾಕಪ್ಪ ಒಡವೆ ಮಾಡಿಸ್ಕೊಡ್ಬೇಕು? ಒಳ್ಳೊಳ್ಳೆ ಸರ ಮಾಡಿಸ್ತಾರಂತೆ. ಅಯ್ಯೋ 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 ಯಪ್ಪ, ಎಷ್ಟೊಂದು ದುಡ್ಡಾಗುತ್ತೆ ತಾಯಿ. ರಾಮ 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 ರಾಮ, 2,500 ಅಂದರೆ ಏನಾತು?
ಏಳೇಳೆ ಎರಡೊಳೆದೇ ಬೇಕು 55 ಗ್ರಾಮಿಂದಂತ. ಅಯ್ಯೋ ಅಯ್ಯಪ್ಪ, ಬಾಯ್ ಬಿಟ್ಟೆ ಕೇಳಿ ಬಂದು ಎಣ ನನಗೆ ಸರ ಮಾಡಿಸ್ರಿ ಅಂತ ಕೇಳೇ ಬಿಟ್ಲು ಬಾಯ್ ಬಿಟ್ಟು. ಬೋಲೆ ಇದ್ರಂತಾಳ ಕೇಳ್ ಬಿಡ್ತಾಳೆ, ಬಾಯ್ ಬಿಟ್ಟು ಕೇಳ್ತಾಳ ಅವಳು. ಅಯ್ಯೋ ಅಯ್ಯೋ, ಗಿರ್ಜಿಂಬೇನವ್ರ ಅಣ್ಣೇರು ಎರಡೆಳೆ ಸರ ಮಾಡ್ಸಿರೋದ ಹಾಕಿ ಬಿಟ್ರೆ ನನಗಂತೂ ನೋಡೋಕ್ಕಾಗಲ್ಲ, ಒಟ್ಟುರ್ದೋಗ್ಬಿಡುತ್ತೆ. ಅಯ್ಯಪ್ಪ, ಅವಳು ಎರಡೆಳೆ ಸರ ಹಾಕಿಬಿಟ್ರೆ ನಾನು ಹಿಂಗೆ ಬರೀ ಕರಿಮಣಿ ಹಾಕ್ಯಂಡ್ರಿ ಅಯ್ಯೋ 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 ಅಯ್ಯೋ, ನನಗೇನು ಬೆಲೆನೇ ಇರೋದಿಲ್ಲ. ಅವಳು ಸಿಕ್ಕಳು ಅಂತಾಳೆ, ಎರಡೆಳೆ ಸರ ಹಾಕ್ಯಂಡಳು, ನಾನು ದೊಡ್ಡವಳಾಗಿ ಹಾಕ್ಯಂಬ್ಲಿಲ್ವಲ್ಲಪ್ಪ ಅಂತ ಅನ್ನಿಸ್ತೈತೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.